ನಮ್ಮ ಅನರ್ಹತೆ ಸದಸ್ಯನು ರದ್ದುಗೊಳಿಸಿದ ನ್ಯಾಯಾಲಯ ಮತ್ತು ಹಾಗೂ ಸರ್ಕಾರ ಅವರಿಗೆ ಈ ನ್ಯಾಯಾಲಯ ತೀರ್ಪಿನ ಆದೇಶದಂತೆ ನಮಗೆಲ್ಲ ಮತ್ತೆ ಸದಸ್ಯತ್ವವನ್ನು ಮುಂದುವರಿಯಲಿಕ್ಕೆ ಮಧ್ಯಂತರ ಆದೇಶವನ್ನು ಮಾಡಿ ಈಗ ನಮ್ಮ ಇವತ್ತು ಮೇಯರ್ ಎಲೆಕ್ಷನ್ ಚುನಾವಣೆ ಮಾಡಿದ್ದಾರೆ ಸರ್ಕಾರದವರು. ಅದರಂತೆ ಈ ನ್ಯಾಯಾಲಯಕ್ಕೂ ಮತ್ತು ಸರ್ಕಾರಕ್ಕೂ ನಮ್ಮ ಎಲ್ಲ ಸದಸ್ಯರ ಪರವಾಗಿ ನ್ಯಾಯಾಲಯಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದರಂತೆ ನನ್ನ ವೈಯಕ್ತಿಕ ನನ್ನ ಆಯ್ಕೆಗೆ ಸಲುವಾಗಿ ಮೇಯರ್, ಉಪಮಹಾಪೌರ ಮತ್ತು ಮಹಾಪೌರ ಎಲೆಕ್ಷನ್ಗೆ ನಮಗೆ ಎಲ್ಲ ಸದಸ್ಯರು, ಗೌರವಾನ್ವಿತ ಎಲ್ಲ ಸದಸ್ಯರು ಹಾಗೂ ನಮ್ಮ ಉಸ್ತುವಾರಿ ಸಚಿವರು ಹಾಗೂ ಸುನಿಲ್ ಗೌಡ್ರು ಹಾಗೂ ಇನ್ನಿತರ ಪಕ್ಷೇತರ ಸದಸ್ಯರು ಹಾಗೂ ಎಲ್ಲ ಕಾಂಗ್ರೆಸ್ಸಿನ ಎಲ್ಲ ಸದಸ್ಯರು ನಮ್ಗೆ ವೈಯಕ್ತಿಕವಾಗಿ ಸಹಕಾರ ಕೊಟ್ಟಿದ್ದಕ್ಕೆ ಹಾಗೂ ಎಲ್ಲ ವಿಧಾನ ಪರಿಷತ್ ಸದಸ್ಯರು ಅವರಿಗೂ ಸಹಕಾರ ಕೊಟ್ಟಿದ್ದಕ್ಕೆ ಅವರಿಗೂ ಸಹಿತ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ಇವತ್ತಿನ ದಿನಮಾನದಲ್ಲಿ ಈಗ ನಮ್ಮ ಖಾನೆ ಸರ್ ಹೇಳ್ಯಾರ, ಮಹಾಮಳೆಯಲ್ಲಿ ಈಗ ಎಷ್ಟೋ ಸಾಕಷ್ಟು ಜನ ತೊಂದರೆಗೀಡಾದಾರೆ. ಅದು ಯಾವ ಭಾಗದಾಗ ಅದಾರ ಅಂದ್ರೆ ಅವ್ರ ಬಸನಗೌಡರು ಎಲ್ಲಿ ಕೆಲಸ ಹೆಚ್ಚು ಮಾಡಿಲ್ಲ ಆ ಭಾಗದಾಗೆ ತೊಂದರೆ ಆಗೈತಿ. ಅದು ಈಗ ಒಬ್ಬ ಸಾರ್ವಜನಿಕ ಪ್ರತಿನಿಧಿಯಾಗಿ ಅದು ಸರಿಪಡಿಸಬೇಕು ಮುಂದಿನ ದಿನಮಾನದಲ್ಲಿ ಅಂತ ಹೇಳಿ, ಮತ್ತೆ ಇವತ್ತಿನ ಏನು ಪೂಜ್ಯ ಮಹಾಪೌರರಾಗ್ಯಾರ, ಉಪಮಹಾಪೌರರು, ಅವರು ತಮ್ಮ ಅವಧಿ ಯಶಸ್ವಿ ಆಗಲಿ. ಅವ್ರ ಜೊತೆ ನಾವೆಲ್ಲ ಸಾರ್ವಜನಿಕ ಹಿತದೃಷ್ಟಿಯಿಂದ ಮತ್ತು ನಗರದ ಅಭಿವೃದ್ಧಿ ದೃಷ್ಟಿಯಿಂದ ಅವ್ರಿಗೆ ಸಹಕಾರ ಕೊಡ್ತೇವೆ ಅಂತ ಹೇಳಿ ನನ್ನ ಒಂದೆರಡು ಮಾತು.
ಚುನಾವಣೆ ಪ್ರಕ್ರಿಯೆ ನಡೆದಿತ್ತು. ನಾವೆಲ್ಲ ಸದಸ್ಯರು ಕೂಡ ನಾವು RCಗೆ ಮನವಿ ಮಾಡ್ಕೊಂಡಿದ್ವಿ, ಈ ಚುನಾವಣೆ ಪ್ರಕ್ರಿಯೆ ಸರಿ ನಡೆದಿಲ್ಲ, ಮತ್ತೆ ನೀವು ಮರು ಚುನಾವಣೆನ ನಡೆಸಿ ಅಂತ ನಾವು ಮನವಿ ಮಾಡಿಕೊಟ್ಟಿದ್ವಿ. ಆದ್ರೂ RC ಅವರು ನಮ್ಮ ಮಾತಿಗೆ ಏನು ಕಿವಿ ಕೊಡ್ಲಿಲ್ಲ. ಅದು ನ್ಯಾಯಾಲಯದ ಮೊರೆ ಹೋಯ್ತು. ಆದ್ರೆ ಈ ನ್ಯಾಯಾಲಯದ ತೀರ್ಪಿಗೆ ನಾವೆಲ್ಲರೂ ಕೂಡ ಇವತ್ತು ನಾವು ತಲೆ ಬಾಗ್ತೇವೆ. ಕರಡಿಯವರು ಮಹಾಪೌರರಾಗಿ ಆಯ್ಕೆಯಾಗಿದ್ದಾರೆ. ನಾನು ಅವ್ರಿಗೆ ಒಂದು ಮನವಿಯನ್ನ ನಾನು ನಿಮ್ಮ ಮುಖಾಂತರ ಮಾಡ್ಕೊಂತೀನಿ. ಏನಪ್ಪಾ ಅಂದ್ರೆ, ನೀವು ಈ ಬಿಜೆಪಿ ಆಟಗಳನ್ನೆಲ್ಲ ಬಿಟ್ಟು ಜಾತಿಯ ಪಕ್ಷಾತೀತವಾಗಿ ನೀವು ಕೆಲಸ ಮಾಡಬೇಕು. ನಾವಿದ್ದಂತ ಕಾಲದಲ್ಲಿ ನಾವು ಮತ್ತೆ ನಾವು ಹೊರ್ತಿ ಮೇಡಮ್ ಮಹಾಪೌರರಾಗಿದ್ದಾಗ ನಾವು 60 ಕೋಟಿಗಳನ್ನ ಜನರಲ್ ಫಂಡ್ಗಳಲ್ಲಿ ನಾವು ಕೆಲಸ ಮಾಡಿದ್ವಿ. ಇನ್ನು ಮುಂದೆ ನಮ್ಮ ಮೈನಾರಿಟಿ ವಾರ್ಡ್ಗಳಿಗೆ ನೀವು ಹೆಚ್ಚಿನ ಒತ್ತು ಕೊಟ್ಟು ಹೆಚ್ಚಿಗೆ ಕೆಲಸ, ಯಾಕೆಂದ್ರೆ ಮೈನಾರಿಟಿ ವಾರ್ಡ್ ಅಲ್ಲಿ ಸುಮಾರು 25 ವರ್ಷಗಳಿಂದ ಕೆಲಸ ಆಗಿಲ್ಲ. ನೀವು ಮೈನಾರಿಟಿ ವಾರ್ಡ್ ಕಡೆ ಸ್ವಲ್ಪ ಗಮನ ಹರಿಸ್ಬೇಕು ಅಂತ ನಾನು ನಿಮ್ಮ ಮುಖಾಂತರದಿಂದ ಕರಡಿಯವರಿಗೆ ನಾನು ಮನವಿ ಮಾಡ್ತೀನಿ. ನ್ಯಾಯಾಲಯದ ಇವತ್ತೇನೋ ತೀರ್ಪು ಕೊಟ್ಟಿದೆ, ಅದಕ್ಕೆ ನಾವು ತಲೆ ಬಾಗ್ತೀವಿ.
ಅಲ್ಲ, ಆರೋಪ ಅವ್ರು ಮಾಡಿದ್ರು ಯತ್ನಾಳ್ ಅವರು, ಹಿಂದೆ ಯಾರು ಮೇಯರ್ ಮತ್ತು ಉಪ ಮೇಯರ್ ಇದ್ರು ಅವ್ರ ಕಾಲದಲ್ಲಿ ಏನೇನು ಭ್ರಷ್ಟಾಚಾರ ಆಗೈತಿ ಅದೆಲ್ಲ ನಾವು ಹೊರಗೆ ತೆಗೆದು ಅದ್ರ ಮೇಲೆ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಹೇಳ್ತಾರೆ.
ಏನಿದ್ರು ಬೇಕಾದ್ರೂ ತೆಗಿಲಿ ಅವರು. ಯಾಕೆಂದ್ರೆ ಇವು ಇಂಥ ಮಾತಾಡೋದ್ರಲ್ಲಿ ನಮ್ಮ ಶಾಸಕರು ಬಹಳ ಎತ್ತಿದ ಕೈ. ಜಾತಿ ರಾಜಕಾರಣ, ಇದು ರಾಜಕಾರಣ, ಇದ್ರಲ್ಲಿ ಎಲ್ಲೋದ್ರು ಅವರು ನ್ಯಾಲ್ಗೆ ಎಲ್ಲೋದ್ರು ಅರಿಬಿಡ್ತಾರ ಅವರು.
ನೀವು ಭ್ರಷ್ಟ MLA ಅದಾನ ಅವನೇ ಅವನೇ ಏನ್ ಹೇಳ್ತೀನಿ.
ಅವರು ಸ್ವಲ್ಪ ಇನ್ ಮುಂದಾದ್ರೂ ಸ್ವಲ್ಪ ಜಾತ್ಯತೀತವಾಗಿ ಇಲ್ಲಿ ಕರಡಿಯವರು ಕೆಲಸ ಮಾಡಕ್ಕೆ ಬಿಡ್ಬೇಕು ಅಂತ ನಾನು ಅವರಲ್ಲಿ ಸ್ವಲ್ಪ ನ್ಯಾಲ್ಗೆನ ಹತೋಟಿನಲ್ಲಿ ಇಟ್ಕೊಬೇಕು ಅಂತ ನಾನು ಅವರಲ್ಲಿ ಕೇಳ್ಕೊಂತ ಇದ್ದೇನೆ. ಯಾಕೆಂದ್ರೆ ಏನಾದ್ರೂ ಮುಂದೆ ನಾವು ಅವ್ರು ಏನು ನಾವು ಅಭಿವೃದ್ಧಿ ಮಾಡಿಲ್ಲ, ಅದು ಏನ್ ತನಿಖೆ ಮಾಡ್ತಾರೆ ಮಾಡಿಸ್ಲಿ, ಏನ್ ತೊಂದರೆ ಇಲ್ಲ. ನಾವು ಎಷ್ಟು ಅಭಿವೃದ್ಧಿ ಮಾಡಿದ್ವಿ, ಯಾವ ವಾರ್ಡ್ಗೆ ಎಷ್ಟು ಕೆಲಸ ಕೊಟ್ಟಿದೀವಿ, ಅದನ್ನ ಪ್ರತಿಯೊಂದು ನಾವು ಬೇಕಾದ್ರೆ ಲೆಕ್ಕ ನಿಮ್ ಮುಂದೆ ನಾವು ನಾಳೆನೇ ಇಡ್ತೀವಿ, ಅದೇನಿಲ್ಲ. ಅವರು ಏನು ನಮಗೆ ತನಿಖೆ ಮಾಡಿಸ್ತಾರೆ, ಅವ್ರದೇ ಮಹಾಪೌರರು ಇದಾರಲ್ಲ, ಮಾಡಿಸ್ಲಿ ನೋಡೋಣ. ಹಾಗಾದ್ರೆ ಇದು ಇವರ ತಾತ್ಕಾಲಿಕ ಗೆಲುವು. ಯಾವ್ದೋ ನಮ್ಮ ಪಕ್ಷದ ಒಬ್ಬ ಹಿರಿಯರ ಒಬ್ಬ ಆಶೀರ್ವಾದದಿಂದ ಇವರು ಬಂದಿದ್ದಾರೆ. ಅದು ಇಲ್ಲೂ ಅವರು ಏನು ಎದುರಿನ ಬಾಗಿಲಿಂದ ಅಧಿಕಾರಕ್ಕೆ ಬಂದಿಲ್ಲ, ಹಿಂದಿನ ಬಾಗಿಲಿಂದ ಅಧಿಕಾರಕ್ಕೆ ಬಂದಿರೋದು ಇವರು. ಆದ್ರಿಂದ ಇವ್ರು ಏನಾದ್ರೂ ನಮ್ಮ ಮೈನಾರಿಟಿ ವಾರ್ಡು, ಹಿಂದುಳಿದ ವಾರ್ಡ್ ಯಾವ್ದಾದ್ರು ಹಿಂದುಳಿದ ವರ್ಗಗಳ ಏನಾದ್ರೂ ವಾರ್ಡ್ಗಳಿಗೆ ಕೆಲಸ ಮಾಡ್ಲಿಲ್ಲ ಅಂದ್ರೆ ಇವ್ರ ಮುಂದೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ.
ನಿಮ್ದೇ ಮಿನಿಸ್ಟರ್ ಹಿಂದಿಂದ ಸಪೋರ್ಟ್ ಮಾಡ್ರ ಅಂತ ಯಾವ ಮಿನಿಸ್ಟರ್ ಬಗ್ಗೆ ಏನ್ ಹೇಳ್ತಾರೆ ನಮ್ಗೆ ಗಮನ?
ಏನ್ ಹೇಳಿ?
ಕಾಂಗ್ರೆಸ್ ಮಿನಿಸ್ಟರ್ ಅವರೇ ಅವರ ಹಿಂದಿಂದ ಸಪೋರ್ಟ್ ಮಾಡಿದ್ಮೇಲೆ ಇದು ಗೆಲ್ಲೋಕೆ, ಮೇಯರ್ ಆಗಕ್ಕೆ ಕಾಂಗ್ರೆಸ್ನವರೇ
ಯಾವ ಹಿಂದಿನ ಸಪೋರ್ಟ್? ಇಲ್ಲ ಇಲ್ಲ, ಹಂಗೆ ಹಂಗೆ ಆ ಅರ್ಥದಲ್ಲಿ ಹೇಳಿಲ್ಲ, ಅಭಿವೃದ್ಧಿ ವಿಚಾರದಲ್ಲಿ.
ML ಅವ್ರ ಬಂಡಲ್ ಮಾತ್ ಮಾತಾಡ್ಕೋತ ಹೋಗ್ತಾರ. ಅವ್ರ ಬಗ್ಗೆ ನೀವು ಕೇಳಿದ್ರೆ ನಾವ್ ಏನ್ ಹೇಳ್ಬೇಕು? ಇಡೀ ಬಂಡಲ್ ಅದಾರ ಅವರು. ಅವರು ಶಾಸಕರಂದ್ ಬಳಕ ಯಾರು ಹೇಳ್ತಾರ? ಹಿಂದೂ ಮುಸ್ಲಿಂ ಶಾಸಕರ ಅದಾರ, ಹಿಂದೂ ಮುಸ್ಲಿಂ ಶಾಸಕರ ಅದಾರ. ಇದು ಇಡೀ ಕರ್ನಾಟಕ ಅಲ್ಲ, ಇದು ಇಡೀ ನಮ್ಮ ಇಂಡಿಯಾಕ್ಕೆ ಗೊತ್ತದ. ಹಿಂದೂ ಮುಸ್ಲಿಂ ಶಾಸಕರವ್ರು ಅಭಿವೃದ್ಧಿ ಬಗ್ಗೆ ಶಾಸಕರಲ್ಲ. ಅದ್ರ ಬಗ್ಗೆ ಯಾರು ಹೇಳ್ತಾರ? ಯಾವ ಮಿನಿಸ್ಟರ್ ಅದು ಬೆಂಕಿ ಹಚ್ಚು ಕೆಲಸ ಮಾಡಾಕತ್ತಾರ, ಮತ್ತೇನಿಲ್ಲ. ಬಾಯಿ ಹರಿ ಬಿಡುದಿರ್ತದ. ಅದೇನೋ ಹೇಳ್ತಾರೆ ಎಲ್ಲಾರು, ಹುಚ್ಚ MLA ಅದಾನೆ, ಅದಕ್ಕೆ ತಲೆ ಕೆಡಿಸ್ಕೋತೀರಿ ಅಂತ ಹೇಳ್ತಾರ. ಅದ್ರ ಬಗ್ಗೆ ನಾವ್ ಯಾಕೆ ತಲೆ ಕೆಡಿಸ್ಕೋಬೇಕು?
ನ್ಯಾಯಾಲಯ ತೀರ್ಪಂತೆ ಬಿಜಾಪುರ ಮಹಾನಗರ ಪಾಲಿಕೆ ಮೇಯರ್ ಉಪಮೇಯರ್ ಘೋಷಣೆ ಇತ್ತು. ಆ ಸಂದರ್ಭದಲ್ಲಿ ಕರಡಿ ಮಹಾಪೌರರು ಮತ್ತು ಜಾಧವ್ ಮೇಡಮ್ ಅವರು ಮಹಾಪೌರ ಆಗಿದ್ದ ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ, ಅವ್ರು ಕಂಗ್ರಾಚುಲೇಷನ್ ಹೇಳ್ತೇನೆ. ಅದು ಅಲ್ಲದೆ ನಗರ ಶಾಸಕರು ಒಂದ ಏನೇನು ಅನಾವಶ್ಯಕವಾಗಿ ಕೆಲವೊಂದು ಮಾತುಗಳನ್ನು ಹೇಳಾರ. ಇವರು ಸುಳ್ಳಿನ ಸರ್ದಾರ್ ಅದಾರ ಅನ್ನೋದು ಎಲ್ಲ ಜಗತ್ತಿಗೆ ಜಾಹೀರಾತು. ಆದ್ದರಿಂದ ಈಗ ತಾನೇ ನಮ್ಮ ಸ್ನೇಹಿತರಿಗೆ ಕೇಳಕತ್ತಿರು, ನಗರ ಕಾಂಗ್ರೆಸ್ ಸಚಿವರು ಒಂದು ಬೇರೆ ಬೆನ್ನಲ್ಲಿ ಇದು ಮಾಡ್ಯಾರಂದ್ರೆ ಮತ್ತೆ ಅದು ತಾಕತ್ತಿತ್ತಂದ್ರೆ ಅವ್ರು ಬಹಿರಂಗ ಪಡಿಸ್ಲಿಲ್ಲ ಹೆಸರು. ಯಾಕೆ ಅವ್ರು ಬಹಿರಂಗ ಪಡಿಸ್ಲಿಲ್ಲ? ಇದು ಬಿಜೆಪಿ ಮೇಯರು ಏನ ಅವ್ರು ಹೊಸ ಪಕ್ಷ ಕಟ್ತೀನತ್ತನೋ ಮೇಯರ್ ಅನ್ನೋದು ಮೊದಲು ಘೋಷಣೆ ಮಾಡಿ.
ಇಲ್ಲ, ಬಿಜೆಪಿ ಮಾಡಿದ್ ಹೇಳ್ರಿ.
ಅದು ನಾವು ಈ ಬಿಜೆಪಿಯು ಎಲ್ಲಾ ಮೆಂಬರ್ ಕೂಡಿ 35 ಜನ ಕೂಡಿ ನಮ್ಮ ಹಿರಿಯರಲ್ಲಿ ಹೋಗಿ ಕಳ್ಕಳಿಯಿಂದ ಕೇಳ್ಕೊಂಡಾಗ ಏನ್ರಿ, ಕಳ್ಕಳಿ ಕೇಳ್ಕೊಂಡಾಗ 35 ಮಂದಿ ಹೋಗಿ ಎಲ್ಲಾರ ಕೈಕಾಲು ಬಿದ್ದು ಅವರಲ್ಲಿ ಮನವಿ ಮಾಡ್ಕೊಂಡಾಗ ನಾವು ಎಲ್ಲಾರು ಉಳ್ದಿವ್.
ಕಾಲ್ ಬಿದ್ದಾರಂತ ಹೇಳ್ರಿ.
ಇದು ಉಳಿಬೇಕಾದ್ರೆ ಹಂಗೆ ಉಳ್ದಿಲ್ಲ. ಏನ್ ನೀವು ಆರ್ಸಿ ಬಂದನ ಇವರೇ ಇರ್ತಿದಿಲ್ಲ ಅಂದ್ರೆ ಇವತ್ತು ಘೋಷಣೆ ಹಾಕಿತ್ತ. ಇನ್ನೂ ಆದ್ರೂ ಅವ್ರ ಬಲ್ಲಿ ತಾಕತ್ತದ. ಇನ್ನ 2 ತಿಂಗಳ ಟೈಮ್ ಅದ.
35 ಮಂದಿಗೆ
35 ಮಂದಿಗೂ ಇದು ಗೊತ್ತದ. 35 ಮಂದಿ ಎಲ್ಲಾ ಗೌರವಾನ್ವಿತ ಸದಸ್ಯರು ಎಲ್ಲಿ ಹೋಗಿ ಯಾರ ಮನೆಗೆ ನಿಂತು ಯಾರ ಬಲ್ಲಿ ಕಾಲ್ ಬಿಕ್ಕಿಸಿ ಎಲ್ಲಾ ರೀತಿ ಮಾಡ್ಕೊಂಡ್ ಬಂದಾರ ಅನ್ನೋದು ಅವ್ರು ತೋರಿಸ್ಲಿ. ಈಗೇನು ನಗರ ಶಾಸಕ ಹೇಳ್ತಾರಲ್ಲ, ಇದು ಹಿಂದೂ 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 ಅತ್ಕಿಸಿ ನಿಮ್ಮ ನಾಚಿಕ್ ಬರ್ಬೇಕಲ್ವಾ? ಯಾರು ಮುಸಲ್ಮಾನರಿಗೆ ತಗೊಂಡ್ ಹೋಗಿ ಹಿಂದೂ ಅತ್ಕಿಸಿ ಹೇಳ್ತಿರಲ್ಲ, ನಿಮ್ಗೆ ಅಷ್ಟು ತಾಕತ್ತಿಲ್ಲ. ನಿಮ್ಮಲ್ಲಿ ಇತ್ತಂದ್ರೆ ನಿಮ್ಮೆಲ್ಲ ಮಂದಿಗೆ ತಗೊಂಡ್ ಮಾಡ್ಬೇಕಾಗಿತ್ತು.
ಯಾರು ಮುಸಲ್ಮಾನರು ಕರ್ಕೊಂಡು ಹೋಗಿ ಹುಡುಗ ಹಿಂದಿನ ತಗೊಂಡು ಹೋಗಿ ಅವರಿಗೆ ಇದು ಮಾಡಿರಿ. ಮತ್ತೆ ಹಿಂದೂ ಮುಸಲ್ಮಾನ್ ಎಲ್ಲ ನಿಮ್ಗೆ ಏನು ಕೆಲಸನೇ ಆಗುದಿಲ್ಲ.
ಮತ್ ನೀವು ಅಧಿಕಾರಕ್ಕೆ ಮೈನಾರಿಟಿ ಅವರೇ ಬೇಕಾಗಿತ್ತು.
ಮತ್ತೆ ಅಧಿಕಾರ ನಿಮ್ಗೆ ಮೈನಾರಿಟಿ ಇಲ್ಲದೆ ನಿಮ್ಗೆ ಅಧಿಕಾರ ಸಿಗ್ತಾ?
ಅಧಿಕಾರಕ್ಕೆ ಎಲ್ಲಿ ಸಿಗ್ತಾ ಅದಕ್ಕೆ?
ನಿಮ್ ನೈತಿಕತೆ ಅದ? ನೀವು ಯಾವ ಪಕ್ಷದವ್ರು ಅದಿರಿ ಮೊದಲು ಅದು ಅವ್ರಿಗೆ ಹೇಳ್ರಿ. ಇವತ್ತೇನ್ ಎಲ್ಲಾರ ಪಕ್ಷದ ಎಲ್ಲ ಸದಸ್ಯರು ಏನ್ MLC ಬಂದಾರ, ಏನ್ ಸಚಿವರು ಬಂದಾರ, ಏನ್ MLAಗಳು ಬಂದಾರ, ನೀವು ಬಂದ್ ಕಿಸಿ ಇಲ್ಲಿ ದೊಡ್ಡ ನಾನೇ ಮಾಡಿನತ್ತು ಹೇಳ್ತಾರ. ಏನ್ ಮಾಡಿರಿ ನೀವು? ಮಾಡಿದ್ರಿ ಏನ? ಆಮೇಲೆ ಮೊದಲಿನ ಉಪಮೇಯರು, ಮಹಾಪೌರು, ಮೇಯರ್ ಮತ್ತು ಉಪಮೇಯರ್ ಅವರು ಏನು ಕೆಲಸ ಮಾಡಿದ್ರ?
ನೈತಿಕತೆವಾಗಿ ಅವ್ರು ಗೆದ್ಲಿಲ್ಲ ಅಂತ ಹೇಳ್ಬಿಡ್ರಿ ಈಗ.
ನಿಮ್ಗೆ ಸ್ವಲ್ಪ ಧ್ಯಾನ ಇತ್ತಂದ್ರ ಸತತ 60 ಜನರಲ್ ಫಂಡ್ನಾಗ 60 ಕೋಟಿ ರೂಪಾಯಿ ಕೆಲಸ ಮಾಡಿದ್ವಿ. ಮಾಡಿಸ್ರಿ ತನಿಖೆ, ನಿಮ್ ತಾಕತ್ತದಲ್ಲ, ತನಿಖೆ ಮಾಡಿಸ್ರಿ, ತನಿಖೆ ಮಾಡಿ ತೋರಿಸ್ರಿ. ಮೇಯರ್ ಉಪಮೇಯರ್ ಏನ್ ಮಾಡ್ಯಾರ ಅನ್ನೋದು ತೋರಿಸ್ರಿ. ನಾವು ತೋರಿಸ್ತೀವಿ ನಿಮ್ಗೆ ನಾವ್ ಏನೇನ್ ಮಾಡಿವಿ ಅನ್ನೋದು. ಜಗತ್ತಿಗೆ ಜಾಹೀರದ. ಇಡೀ ವಿಜಯಪುರ ಜನತೆ ನೋಡ್ಯಾರ. ಪ್ರತಿ ಒಂದು 35 ವಾರ್ಡ್ನಲ್ಲಿ ಕೆಲಸ ಮಾಡಿ ಉದ್ಘಾಟನೆ ಮಾಡಿ ಕೆಲಸ ಮಾಡಿಸಿದ್ವಿ. ಯಾವುದೇ ತಾರತಮ್ಯ ಇಲ್ಲದ ಎರಡು ಫಂಡ್ ಬಂದಿದೆ, ಎರಡು ಫಂಡ್ ಏನು ಫಂಡ್ ಇಲ್ಲ ಟೈಮ್ನಾಗ ನಾವು ಕೆಲಸ ಮಾಡಿದ್ವಿ. ಅಂತ ಸಂದರ್ಭದಲ್ಲಿ ಇವತ್ತೇನ್ ಬಂದ್ ಕಿಸಿ ಯಾರ್ಯಾರು ಮಾಡ್ಯಾರ, ಯಾರ್ಯಾರ ಕೂಡ ಎಲ್ಲಮ್ಮ ಜಾತ್ರೆ ಮಾಡಕ್ ನೀವು ಬಂದಿರಾ ಇಲ್ಲಿ? ಸ್ವಲ್ಪ ನಿಮ್ಗೆ ನಾಶಿಕ್ ಬರ್ಬೇಕು. ಮೈನಾರಿಟಿ ಫಂಡ್ ತಗೊಂಡ್ ಕೇಸಿ ಮೈನಾರಿಟಿ ಏರಿಯಾನಾಗ ಮಾಡ್ಬೇಕಾಗಿ ಬಿಟ್ಟು ಮೈನಾರಿಟಿ ಒಂದ್ ಹೆಸರು ತಗೊಂಡ್ ಕೇಸಿ ಎಲ್ಲೆಲ್ಲ ಕೆಲಸ ಹಾಕಿರಿ. ತನಿಖೆ ಮಾಡಿಸ್ತೀನಿ, ನಾವು ತನಿಖೆ ಮಾಡಿಸ್ತೀವಿ. ನಾ ಯಾವ ಮೈನಾರಿಟಿ ಫಂಡ್ ತಗೊಂಡ್ ಬಂದಿಲ್ಲ, ಕೈ ಕಾಲು ಬಿದ್ದು ಕೇಸಿ ಮೈನಾರಿಟಿ ಡಿಪಾರ್ಟ್ಮೆಂಟ್ ಹೋಗಿ ಸಚಿವರ ಬಲ್ಲಿ ತಂದ್ ಕೇಸಿ ಜಮೀರ್ ಅಹಮದ್ ಖಾನ್ ಬಲ್ಲಿ ಹೋಗಿ ಕಾಲ್ ಬಿದ್ದು ತಂದಿದ್ದು ಎಲ್ಲ ಫೋಟೋ ವೈರಲ್ ಆಗಿದೆ ನಿಮ್ಗೆ.
ಜಮೀರ್ ಅಹಮದ್.
ಅಲ್ಲಿ ತಂದು ಫಂಡ್ ಎಲ್ಲಿ ಹಾಕ್ಸಾಕತ್ತೀರಿ, ಎಲ್ಲಿ ಹಾಕ್ಸಿರಿ? ಒಂದು ಮೈನಾರಿಟಿ ಹೆಸರು ಹೇಳ್ಕೇಸಿ ಅದು ಎಲ್ಲರೇ ಒಂದ್ ಬೇರೆ ನಿಮ್ಮೆಲ್ಲ ಮಂದಿ ಕಡೆ ಹಾಕ್ಸಾಕತ್ತೀರಿ. ನಿಮ್ ನಾಚಿಕ್ ಬರ್ಬೇಕಲ್ಲ. ತನಿಖೆ ನಾವು ಮಾಡಿಸ್ತೀವಿ, ತನಿಖೆ ನೀವೇನ್ ಮಾಡಿಸ್ತೀರಿ? ತನಿಖೆ ಮಾಡೋದ್ ಕೆಲಸ ನಾವು ಅದಾಗಿ. ಈಗ ನಾವು ಎಲ್ಲಾ ಜಾತ್ಯಾತಿ ಎಲ್ಲ ಪಕ್ಷಾತೀತವಾಗಿ ಎಲ್ಲರೂ ಕೂಡ್ಕೇಸಿ ಕರಡಿ ಅವ್ರಿಗೆ ನಾವು ಬೆಂಬಲ ಕೊಟ್ಟಿದ್ವಿ. ಈಗ ನೀವು ಎಲ್ಲಾ ಬಿಟ್ಕೇಸಿ ಮತ್ತೆ ಬೇರೆ ರಾಜಕೀಯ ಮಾಡ್ತೀವಿ, ಅದಕ್ಕೆ ನಾವು ತಯಾರಿದ್ದೀವಿ. ನಮ್ಮ ಸಚಿವರ ಬಗ್ಗೆ, ನಮ್ಮ MB Patil ಬಗ್ಗೆ, ಸುನೀಲ್ ಗೌಡ್ರ ಬಗ್ಗೆ ಮಾತಾಡತ್ತೀರಿ ನೀವು.
ಇದೇ ಕರಡಿ ಕಾಂಗ್ರೆಸ್ ಸಚಿವರಿಗೆ ಹೋಗಿ ಕಾಲ್ ಬಿದ್ದಾರ ಹೇಳ್ರಿ.
ಏನ್ ಮಾತಾಡ್ತಾ ಇದ್ದೀರಿ ನೀವು? ಅವ್ರು ಇರ್ಲಿಲ್ಲ ಅಂದ್ರೆ ಇವತ್ತು ನಾವು ಸದಸ್ಯರು ಇರ್ತಿದ್ದಿಲ್ಲ. ಅವ್ರ ಆಶೀರ್ವಾದ, ಅವ್ರ ಎಲ್ಲ ಪ್ಲಾನಿಂಗ್ ಪ್ರಕಾರ ಅವ್ರೆಲ್ಲ ಇದು ಮಾಡಿ ನಮ್ಗೆಲ್ಲ ಇದು ಮಾಡ್ಕಿಸಿ ನಮ್ಮ ಸದಸ್ಯರು ಉಳ್ಸ್ಯಾರ. ಇನ್ನೂ ಆದ್ರೆ ಅವ್ರ ಕೈಯಲ್ಲಿ ಅದ. ತಾವು ಯೋಚನೆ ಮಾಡ್ಬೇಕು, 35 ಸದಸ್ಯರಿಗೆ ಯಾರು ಕುತಂತ್ರ ಮಾಡಾಕತ್ತೀರಿ ಅನ್ನೋದು. ಈ ಇಲೆಕ್ಷನ್ನಾಗ ನೀವು ಎಷ್ಟ ಅಲ್ಲೇ ದೇವರ ಆ ಸಿದ್ದೇಶ್ವರ
ಕೂನ್ ಪಡಲಿ ನಿಕಾಲ್
ಇವ್ರಿಗೂ ಕೂಡ ಎಲ್ಲಾ ಸದಸ್ಯರು
ಎಲ್ಲ ಸಿದ್ದೇಶ್ವರ ಅನಿ ಮಾಡಿ ಹೇಳ್ರಿ ನೋಡುನು. ಎಟ್ಟೆಟ್ ರೊಕ್ಕ ಕೊಟ್ಟಿರಿ, ಎಟ್ಟೆಟ್ ರೊಕ್ಕ ತಗೊಂಡ್ ಹೋಗಿರಿ, ಏನೇನ್ ಮಾಡಿರಿ ಅನ್ನೋದು ಹೇಳ್ರಿ ನೋಡುನು.
ಹಾ, ಮಿನಿಸ್ಟರ್ ಕಾಲ್ ಬಿದ್ದಿದ್ದೆ
ಯಾವ ಮಿನಿಸ್ಟರ್ ಕಾಲ್ ಬಿದ್ದಿಲ್ಲ ಅದು ಹೇಳ್ರಿ ನನ್ಗೆ.
ನಿಮ್ಮ ಬಿಜೆಪಿ ಅವರ ಕಾಲ್ ಬಿದ್ದಿರೋದು.
ಎಲ್ಲಾರು ಬಿಜೆಪಿ ಅವರು ಬಂದ್ ಕಿಸಿ, ಎಲ್ಲಾರು ಬಂದ್ ಕಿಸಿ ಮಿನಿಸ್ಟರ್ ಅವ್ರ ಕೈ ಕಾಲ್ ಬಿದ್ದ ಕಿಸಿ ನಮ್ಗೆ ಉಳಸ್ರಿ ಸಾಹೇಬ್ರ ಅಂದಾಗ ಇದು ನಾವು ಓದಿವು. ನೀವು ಏನಾರ ಬಂದ್ ಕಿಸಿ ಇಲ್ಲಿ ಮಾತಾಡಿದ್ರೆ ನಡೆಯೋದಿಲ್ಲ. ಎಲ್ಲಾ ಸದಸ್ಯರು 35 ಜನ ಸದಸ್ಯರು ಆತ್ಮಸಾಕ್ಷಿ ಮಾಡಿ ಹೇಳಿ ಅವ್ರು ನಮ್ಗೆ ಹುಷಾರ, ಯಾರು ಬಸನಗೌಡ ಹುಷಾರ ಅತ್ತೀಸ್. ಆದ್ದರಿಂದ ಡಿಸ್ಕ್ವಾಲಿಫೈ ಇಲ್ಲಿ ಡಿಸ್ಕ್ವಾಲಿಫೈ ಆಗ್ಬೇಕನ್ನೋದು ಇವ್ರ ಮನಸ್ಸಲ್ಲಿತ್ತು.
ಡಿಸ್ಕ್ವಾಲಿಫೈ ಆಗ್ಲಿ ಅನ್ನೋದೇ ಇವ್ರ ಮನ್ಸಲ್ಲಿತ್ತು.
ಮತ್ತು ನಮ್ಮ ಎಲ್ಲಾ ಸಚಿವರು ಮತ್ತು ಎಲ್ಲ MLCಗಳು ಎಲ್ಲರೂ ಕೂಡಿ ನಮ್ಗ ಇದು ಮಾಡಿ ಅವ್ರ ಬಲ್ಲಿ ಮನವಿ ಮಾಡೋಣ, ಅವ್ರು ನಮ್ಗೆಲ್ಲರೂ ಹುಷಾರ. ಆದ್ದರಿಂದ ತಾವು ಇನ್ನಾದ್ರೂ ಎಚ್ಚರಿಕೋಬೇಕು. ಮುಂದೆ ಬರುವಂತ ದಿವಸದಲ್ಲಿ ಇನ್ನ ಕಾನೂನೊಳಗೆ ಅದು ಕೋರ್ಟ್ ನಲ್ಲಿ ಕೇಸ್ ಇದೆ. ಇವೆಲ್ಲ ಮಾತಾಡೋದು ಸರಿ ಇಲ್ಲ.
ತಲಿ ಮ್ಯಾಗ ನೆತ್ತಿ
ಏನ ಯಾವಾಗಲೂ ನೀವು ಏನ್ ಮಾಡ್ತೀರಿ? ನಾವು ಏನಪ್ಪಾ ಎಲ್ಲಾರು ಕೂಡಿ ಒಳ್ಳೆತನ ಕೆಲಸ ಮಾಡೋನು, ಎಲ್ಲಾರು ಕೂಡಿ ಮಾಡೋಣ ಅಂತ ಹೇಳಿ 150 ಕೋಟಿ ರೂಪಾಯಿ MB Patil Saheb sanction ಮಾಡ್ಯಾರ MG ಅವರ್ನಾಗ.
ಸರ್.
ಅದು 100 ಕೋಟಿ ರೂಪಾಯಿ ಈಗ ಎಲ್ಲ ಅಡಿಗೆ ಮಾಡಿಟ್ಟು ನಾವು ಬರೇ ಊಟ ಮಾಡೋದದ ನೀವು.
35 ದಿನದ ಮ್ಯಾಗ ನೆತ್ತಿ ಮ್ಯಾಗ ಕತ್ತಿ ಅಳಗಾಡಕತ್ತದ.
ಅಲ್ಲ, ಎಲ್ಲ ಅಡಿಗೆ ಮಾಡಿಟ್ಟು 30 ಬರೀ ಬಿಜಾಪುರಕ್ಕೆ 150 ಕೋಟಿ ರೂಪಾಯಿ MB Patil ಸಾಹೇಬ್ರು, ಸುನೀಲ್ ಗೌಡ ಸಾಹೇಬ್ರು ಸ್ಯಾಂಕ್ಷನ್ ಮಾಡಿ ಕೊಟ್ಟಾರ. ಈಗಾಗಲೇ ಎಸ್ಟಿಮೇಟ್ ಆಗೈತಿ, ಪ್ಲಾನ್ ಆಗೈತಿ, ವರ್ಕೌಟ್ ಕೊಡವ್ರ ಅದಾರ. ಅದು ಆಗೈತಿ ಎಲ್ಲ ಕೆಲಸ. ಈಗ ಎಲ್ಲ ಅಡ್ಗೆ ಮಾಡಿಟ್ಟು ಈಗ ಬಂದ್ ಕಿಶ್ ಊಟ ಮಾಡೋದು ಅಷ್ಟೇ ಕೆಲಸ ಅದ. ನಿಮ್ ಮತ್ತೇನ್ ಮಾಡ್ತಾ ಇರ್ತೀರಿ? ನಿಮ್ದು ಯಾರದ? ನೀವು ಉಚ್ಚಾಟಿತ ಶಾಸಕ ಆಗಿ ಬಿಜೆಪಿ ಅವ್ರಿಗೆಲ್ಲಾರ ಕಿಶ್ ಹೇಳಕ್ ಬಂದ್ರಿ, ಬಿಜೆಪಿ ಅವ್ರು ಡೂಪ್ಲಿಕೇಟ್ ಅಂತ ಹೇಳ್ತೀರಿ. ಬಿಜೆಪಿ ಅವ್ರು ಅದಕ್ಕೆ ಉತ್ತರ ಕೊಡ್ತಾರೆ, ಅದಕ್ಕೆ ಉತ್ತರ ಕೊಡೋದು ನಾವೆಲ್ಲ. ನೀವು ನಕಲಿ ಅದಿರಿ, ನೀವು ಅವ್ರ ಅಸಲಿ ಅದಾರ ಅಂತ ಅವ್ರು ಹೇಳ್ತಾರೆ. ಆದ್ರಿಂದ ನಾವು ಎಲ್ಲ ಇದು ಮಾಡೋಣ.
ನಕಲಿ ಶಾಸಕ ನೀನೇ ಅದೇ.
ಯಾವ ಎಲ್ಲಾರು 35 ಜನ ಸದಸ್ಯರು ಎಲ್ಲ ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡಿ ಒಂದು ಡೆವಲಪ್ಮೆಂಟ್ ಮಾಡೋ ಕೆಲಸ ಮಾಡತ್ತು. ಬಿಜಾಪುರ ನಗರದಲ್ಲಿ ಎಲ್ಲೆಲ್ಲಿ ಮಳೆ ಆಗೈತಿ ನೀವೆಲ್ಲ ನೋಡಕ್ ಬಂದಿರಿ. ಎಲ್ಲಿ ಇದು ಆಗೈತಿ ಅನ್ನೋ ಒಂದ್ ಸ್ವಲ್ಪ ಏನಾದ್ರು ನೋಡಿದ್ರಿ? ನಗರ ಶಾಸಕರಾಗಿ ಹೇಳ್ತೀರಿ. ಇಡೀ ಪಾಟಿಗೋಡೆ ಸುತ್ತಮುತ್ತಿನ ಕೆಲಸ ಎಲ್ಲಿ ತನ ನಾವು ಮಾಡುದಿಲ್ಲ ಅಲ್ಲಿ ತನ ಯಾವ ಮೇಯರ್ ಇದ್ರು ಏನಾಗುದಿಲ್ಲ, ಯಾವ ಸದಸ್ಯ ಇದ್ರು ಏನಾಗುದಿಲ್ಲ. ಎಲ್ಲಿ ತನ ನಾವು ನೀರ್ ಹೊರಗೆ ಹಾಕ್ಲಿಕ್ಕೆ ದಾರಿ ಮಾಡ್ಕೊಡುದಿಲ್ಲ. ಪಾಟಿಗೋಡಿ ಸುತ್ತಮುತ್ತ ಎಲ್ಲ ರಾಜ್ ಕಾವಲಿ ನಾವು ಓಪನ್ ಮಾಡ್ಲಾರ್ದೆ ಅದು ಕೆಲಸ ಮಾಡ್ಲಿಲ್ಲ ಅಂದ್ರೆ ಬೇಕಾದ ನೀರು ಬರುದೇ. ಬಿಜಾಪುರ ಯಾವತ್ತು ಶಾಶ್ವತ ನಾವು ಪರಿಹಾರ ಮಾಡ್ಬೇಕಾದ್ರೆ ಪಾಟಿಗೋಡಿ ಸುತ್ತಮುತ್ತ ಎಲ್ಲಾ ಏರಿಯಾ ನಾವು ಅದು ಇದು ಪಿಚಿಂಗ್ ಮಾಡ್ಕೇಸಿ ಅದು ಎಲ್ಲ ಮಾಡಿ ನೀರ್ ಹೊರಗೆ ಹಾಕುವಂತ ಕೆಲಸ ಮಾಡಿದಾಗ ಮಾತ್ರ ನಾವು ಬಿಜಾಪುರ ಸೌಂದರ್ಯ ಇಡ್ಲಿಕ್ಕೆ ಸಾಧ್ಯದ, ಇಲ್ಲಾಂದ್ರೆ ಏನೂ ಮಾಡಕ್ ಆಗುದಿಲ್ಲ. ಆದ್ದರಿಂದ ತಾವೆಲ್ಲ ಕೆಲಸವನ್ನು ನೋಡಿ ನಾವು ಏನು ಮಾಡಿ ಅದಕ್ಕೆ ಎಲ್ಲ ತನಿಖೆಗೆ ನಾವು ಸಿದ್ಧ ಇದೀವಿ ಅಂತ ಈ ಸಂದರ್ಭದಲ್ಲಿ ಚಾಲೆಂಜ್ ಕೊಡ್ತೀವಿ.